ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆಯೇ ಇಲ್ವಾ? ಮನೆಯಿಂದ ಹೊರಗಡೆ ಬರಬೇಕು ಅಂತಂದರೆ ಮಹಿಳೆಯರು ಹತ್ತಾರು ಬಾರಿ ಯೋಚನೆಯನ್ನು ಮಾಡಬೇಕಾ? ಇಂತಹ ಒಂದು ಪ್ರಶ್ನೆ ಅಥವಾ ಇಂತಹ ಒಂದು ಅನುಮಾನ ಇದೀಗ ಮೂಡ್ತಾ ಇರುವಂಥದ್ದು. ಕಾರಣ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಇಂತಹ ಒಂದು ಆರೋಪವನ್ನು ಬಿ ಜೆ ಪಿ ಮಾಡ್ತಾನೆ ಬರ್ತಾ ಇದೆ. ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಮಹಿಳೆಯರು ಕೆಲಸಕ್ಕೆ ಹೋಗುವಂಥದ್ದು ಇರ್ಬೋದು ಅಥವಾ ಮನೆಯಿಂದ ಹೊರಗಡೆ ಕಾಲಿಡಬೇಕು ಅಂತಂದರೆ ಹತ್ತಾರು ಬಾರಿ ಯೋಚನೆ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿಯಾದಂಥ ಒಂದು ಗಂಭೀರ ಆರೋಪವನ್ನು ಬಿ ಜೆ ಪಿ ಪ್ರತಿ ಬಾರಿನೂ ಕೂಡ ಮಾಡ್ತಾನೆ ಬರ್ತಾ ಇರುವಂಥದ್ದು. ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದು ವರ್ಷಗಳಾಗಿದೆ, ಈಗ ಯಾಕೆ ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀರಾ ಅಂತ ಹೇಳಿ ಎಲ್ಲರಲ್ಲೂ ಕೂಡ ಪ್ರಶ್ನೆ ಉದ್ಭವಿಸೋದು ಕಾಮನ್ನು. ನಾನು ಈ ಸ್ಟೋರಿಯನ್ನು ಹೇಳೋಕ್ಕೂ ಮೊದಲು ಒಬ್ಬ ಮಹಿಳಾ ಸಿಬ್ಬಂದಿ ಸರ್ಕಾರಿ ಕೆಲಸದಲ್ಲಿ, ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಮಹಿಳಾ ಸಿಬ್ಬಂದಿ ತನ್ನ ಹಿರಿಯ ಅಧಿಕಾರಿ ಯಾವ ರೀತಿಯಾದಂಥ ಒಂದು ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ. ಮೊದಲು ಆ ಆ ವಿಡಿಯೋವನ್ನು ನೋಡೋಣ.
ನಿನಗೆ ಹೇಳಿದ್ದೀನಿ ಅಂತ ಎಲ್ಲಿ? ಯಾವ
ಹೌದು ಸರ್, ಹೇಳಿಲ್ವಾ ಈ ರೀತಿ ರಜಾ ಹಾಕಿದೀನಿ ಅಂತ ಹೇಳ್ಬಿಟ್ಟು ದಂಧೆ ನಡೆಸ್ತಾ ಇದ್ದಾಳೆ ಅಂತ? ಒಬ್ಳ ಹೆಣ್ಮಕ್ಳಿಗೆ ನೀವ್ ಹೇಳು ಮಾತಾ ಸರ್?
ನಿನಗೆ ಅದೆಲ್ಲ ವಿಡಿಯೋ ಮಾಡೋದು, ಫೋಟೋ ಮಾಡೋದು ಮಾಡಬೇಡ.
ಶಾಪ್ ಮುಂದೆ ಹಾಕೋದ್ರೆ ಹೆಣ್ಮಕ್ಳು
ಇರ್ಲಿ ಇರ್ಲಿ, ಬಿಡಿ ಬಿಡಿ, ಅದೇನು ಏನಮ್ಮ, ಏನ್ ಹೇಳ್ತೀರಮ್ಮ?
ಬೇಡ, ಅದೆಲ್ಲ ಬೇಡ. ಏನಮ್ಮ, ಯಾವಾಗ ಮಾಡಿದ್ರು?
ಮಾಡಿದ್ದೀರಾ ಸರ್? ಸರ್, ನಾನು ನೈನ್ ಡೇಸ್ ಲೀವ್ ಹಾಕಿದ್ದೆ ಸರ್.
ಹೌದು,
ಆ ಎಚ್ ಐ ವಿ ಬಂದಿದ್ಯಾ, ಪಾಸಿಟಿವ್ ಬಂದಿದ್ಯಾ, ಅಥವಾ ಕುಷ್ಠರೋಗ ಬಂದಿದ್ಯಾ, ಅಥವಾ ರೇಪ್ ಮಾಡ್ಬಿಟ್ಟು ಎಲ್ಲಾದ್ರೂ ಬಿಸಾಕಿದಾರಾ ಅಂತ ಹೇಳಿ ಹೆಣ್ಮಕ್ಳಿಗೆ ಈ ರೀತಿ ಮಾತಾಡ್ಬೋದಾ ಸರ್?
ನಾನ್ ನಿಮಗೆ ಮಾತಾಡಿದ್ದೀನ?
ಆಫೀಸಲ್ಲಿ ಮಾತಾಡಿದ್ದೀರಾ ಸರ್ ನೀವು?
ನಾನ್ ನಿಮಗೆ.
ಕೇಳಿದ್ರಲ್ಲ ಈ ಮಹಿಳೆ ಯಾವ ರೀತಿಯಾದಂಥ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಮಹಿಳೆ ಕೆಲಸ ಮಾಡ್ತಾ ಇರುವಂಥದ್ದು ರಾಜ್ಯ ರಾಜಧಾನಿ ಬೆಂಗಳೂರಿನ, ಅದರಲ್ಲೂ ಪ್ರಮುಖವಾಗಿ ಇಡೀ ಬೆಂಗಳೂರನ್ನು ಉಸ್ತುವಾರಿ ವಹಿಸ್ತಾ ಇರುವಂತಹ ಅಥವಾ ಬೆಂಗಳೂರನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ಬಿ ಬಿ ಎಂ ಪಿಯ ಕೇಂದ್ರ ಕಚೇರಿಯಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಬಿ ಬಿ ಎಂ ಪಿಯ ಆಸ್ತಿ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಈ ಮಹಿಳೆಗೆ ತನ್ನ ಹಿರಿಯ ಅಧಿಕಾರಿ ಮನಸ್ಸಿಗೆ ಬಂದಂತೆ ನಿಂದ ದೌರ್ಜನ್ಯವನ್ನು ಮಾಡ್ತಿದ್ದಾರೆ, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮಹಿಳೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಲೈಂಗಿಕ ದೌರ್ಜನ್ಯ ಎಸಗುವಂಥ ಕೆಲಸವನ್ನು ಈ ಹಿರಿಯ ಅಧಿಕಾರಿ ಮಾಡ್ತಿದ್ದಾರೆ. ಜೊತೆಗೆ ತನ್ನ ಕೊಠಡಿಗೆ ಕರೆಸ್ಕೊಂಡ್ಬಿಟ್ಟು ಮನಸ್ಸಿಗೆ ಬಂದಂಗೆ ನಿಂದನೆ ದೌರ್ಜನ್ಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾನೆ ಅಂತ ಹೇಳಿಬಿಟ್ಟು ಈ ಮಹಿಳೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಇದೀಗ ಇಡೀ ರಾಜ್ಯಾದ್ಯಂತ ಚರ್ಚೆಗೂ ಕೂಡ ಕಾರಣ ಆಗ್ತಿದೆ. ಕಾರಣ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಮಹಿಳೆಯರು ಸ್ವತಂತ್ರವಾಗಿ ಓಡಾಟವನ್ನು ಮಾಡಲಿಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥ ಆರೋಪದ ಬೆನ್ನಲ್ಲೇ ಇದೀಗ ಈ ಮಹಿಳೆ ತನ್ನ ಹಿರಿಯ ಅಧಿಕಾರಿಯ ವಿರುದ್ಧ ಗಂಭೀರವಾದಂಥ ಆರೋಪ ಮಾಡಿರುವಂಥದ್ದು ಬಿ ಜೆ ಪಿ ಮಾಡ್ತಾ ಇರುವಂತಹ ಆರೋಪಗಳಿಗೆ ಒಂದು ಪುಷ್ಟಿ ನೀಡಿದೆ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಪ್ರಮುಖವಾಗಿ ಈ ಮಹಿಳೆ ಬಿ ಬಿ ಎಂ ಪಿಯ ಕೇಂದ್ರ ಕಚೇರಿ ಆಸ್ತಿ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ತನ್ನ ಹಿರಿಯ ಅಧಿಕಾರಿ ಅಂದರೆ ಬಿ ಬಿ ಎಂ ಪಿಯ ಆಸ್ತಿ ವಿಭಾಗದ ಸಹಾಯಕ ಆಯುಕ್ತರಾಗಿರುವಂತಹ ಶ್ರೀನಿವಾಸ ಮೂರ್ತಿಯ ವಿರುದ್ಧ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಯಾವ ರೀತಿಯಾದಂಥ ಟಾರ್ಚರ್ನ ಕೊಡುವಂಥ ಕೆಲಸವನ್ನು ಈ ಹಿರಿಯ ಅಧಿಕಾರಿ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಆ ಮಹಿಳೆ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಈ ಮಹಿಳೆ ರಜೆ ಹಾಕಿದರೆ ಮನೆಯಲ್ಲೇನೋ ಕೆಲಸ ಇತ್ತು ಅಥವಾ ಏನೋ ತುರ್ತು ಕಾರ್ಯ ಅಂತ ಹೇಳ್ಬಿಟ್ಟು ಮನೆ ಮನೆಗೆ ಹೋಗಬೇಕಾಗಿತ್ತು ಅಥವಾ ಇನ್ನೂ ಸಂಬಂಧಿಕರ ಮನೆಗೆ ಹೋಗಬೇಕು ಅಂಥೇಳಿ ಸುದೀರ್ಘವಾದಂಥ ರಜೆಯನ್ನು ಹಾಕಿದರೆ ಈ ವ್ಯಕ್ತಿ ಹಿರಿಯ ಅಧಿಕಾರಿ ಅಂದರೆ ಸಹಾಯಕ ಆಯುಕ್ತ ಫೋನ್ ಮಾಡಿಬಿಟ್ಟು ಹೆಚ್ ಐ ವಿ ಬಂದಿದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮಾಡ್ತಾರೆ ಅಂತ ಹೇಳಿಬಿಟ್ಟು ಆ ಮಹಿಳೆ ನೊಂದ್ಕೊಂಡು ಹೇಳ್ತಾ ಇರುವಂಥದ್ದು. ಜೊತೆಗೆ ನಿನ್ನನ್ನು ಯಾರು ಅತ್ಯಾಚಾರ ಮಾಡಿದ್ರಾ ಅಂದರೆ ಈ ಅಶ್ಲೀಲವಾದಂಥ ಪದಗಳನ್ನು ಬಳಸುವಂಥ ಕೆಲಸವನ್ನು ಆ ಹಿರಿಯ ಅಧಿಕಾರಿ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಕೆಟ್ಟ ಪದಗಳಿಂದಲೂ ಕೂಡ ನಿಂದಿಸುವಂಥ ಕೆಲಸವನ್ನು ಮಹಿಳೆ ಮಹಿಳೆಗೆ ಮಾಡ್ತಿದ್ದಾರೆ ಆ ಹಿರಿಯ ಅಧಿಕಾರಿ ಅನ್ನುವಂಥ ಒಂದು ಗಂಭೀರ ಆರೋಪ ಕೇಳಿಬರ್ತಾ ಇರುವಂಥದ್ದು. ಈ ಕುರಿತಂತೆ ಈ ಮಹಿಳೆ ಆಗಿರ್ಬೋದು ಅಥವಾ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಬಹುತೇಕ ಸಿಬ್ಬಂದಿ ಹಿರಿಯ ಅಧಿಕಾರಿಗಳಂದರೆ ವಿಶೇಷ ಆಯುಕ್ತರಾಗಿರ್ಬೋದು, ಜೊತೆಗೆ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರಿಗೆ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡಿದರೂ ಕೂಡ ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಕೆಲಸ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅನ್ನುವಂಥ ಆರೋಪ ಮಹಿಳೆ ಮಾಡ್ತಾ ಇರುವಂಥದ್ದು. ಕೇವಲ ಈ ಮಹಿಳೆ ಏಕಾಏಕಿ ಹಿರಿಯ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದಲ್ಲ, ತಮ್ಮ ನೌಕರರ ಸಂಘಕ್ಕೆ ಕೂಡ ಮನವಿಯನ್ನು ಕೊಟ್ಟಿದ್ದರು, ದೂರನ್ನು ಕೊಟ್ಟಿದ್ದರು. ಅದರ ಆಧಾರದ ಮೇಲೆ ನೌಕರರ ಸಂಘನೂ ಕೂಡ ಹಿರಿಯ ಅಧಿಕಾರಿ ಅಂದರೆ ಸಹಾಯಕ ಆಯುಕ್ತರ ಜೊತೆಗೆ ಕೂತ್ಬಿಟ್ಟು ಒಂದು ರಾಜಿ ಸಂಧಾನವನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಆ ಸಂದರ್ಭದಲ್ಲಿ ಸ್ವತಃ ಶ್ರೀನಿವಾಸ ಮೂರ್ತಿ ಆಯಿತು, ನಾನು ಇನ್ನು ಮುಂದೆ ಈ ರೀತಿಯಾಗಿ ನಾನು ನಡ್ಕೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಭರವಸೆಯನ್ನು ಕೊಟ್ಟಿದ್ದರೂ ಕೂಡ ಮತ್ತೆ ಪದೇ ಪದೇ ಈ ರೀತಿಯಾದಂಥ ಒಂದು ಕಿರುಕುಳವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಆ ಮಹಿಳೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಮಹಿಳೆ ಇತ್ತೀಚೆಗೆ ಐದು ದಿನ ಅಂದರೆ ತುರ್ತು ಕಾರ್ಯ ಅಂತ ಹೇಳಿಬಿಟ್ಟು ಐದು ದಿನ ರಜೆ ಹಾಕಿದ್ರಂತೆ. ಆ ಸಂದರ್ಭದಲ್ಲಿ ಅಥವಾ ಫೋನಲ್ಲಿ ಅಸಭ್ಯವಾಗಿ ಮಾತನಾಡಿದರು ಅನ್ನುವಂಥ ಒಂದು ಆರೋಪ, ಜೊತೆಗೆ ತನ್ನ ಕೊಠಡಿಗೂ ಕೂಡ ಕರೆಸ್ಕೊಂಡ್ಬಿಟ್ಟು ಅವಾಚ್ಯ ಶಬ್ದಗಳಿಂದ, ಅವಾಚ್ಯ ಶಬ್ದ ಅನ್ನೋದಕ್ಕಿಂತ ಕೆಟ್ಟ ಪದಗಳಿಂದ ನಿಂದನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಈ ಮಹಿಳೆ ಮಾತ್ರ ಅಲ್ಲ, ಆತನ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂಥ ಬಹುತೇಕ ಸಿಬ್ಬಂದಿ ಬೇಸತ್ತು ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ಆರೋಪವನ್ನು ಮಾಡ್ತಿದ್ದಾರೆ. ಜೊತೆಗೆ ನೌಕರರ ಸಂಘಟನೆಯೂ ಕೂಡ ಹಿರಿಯ ಸಹಾಯಕ ಆಯುಕ್ತರಿಗೆ ಇನ್ನು ಮುಂದೆ ಈ ರೀತಿಯಾದಂಥ ಘಟನೆಗಳು ಮರುಕಳಿಸಬಾರ್ದು ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ರೂ ಕೂಡ ಶ್ರೀನಿವಾಸ ಮೂರ್ತಿ ತನ್ನ ಕಾರ್ಯ ಏನಿತ್ತು ಅಥವಾ ತನ್ನ ತಾನು ಮಾಡ್ಕೊಂಡಂದರೆ ನಿಂದನೆ ಮಾಡುವಂಥ ಕೆಲಸ ಏನಿತ್ತು ಅದನ್ನು ನಿಲ್ಲಿಸ್ಕೊಂಡು ಬರ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಗಂಭೀರವಾದಂಥ ಆರೋಪ ವಿಶೇಷ ಆಯುಕ್ತರಾಗಿರ್ಬೋದು ಅಥವಾ ಬಿ ಬಿ ಎಂ ಪಿ ಹಿರಿಯ ಅಧಿಕಾರಿಗಳಿಗೆ ಕೊಟ್ಟಿರುವಂಥ ಒಂದು ದೂರಿನಲ್ಲಿ ಉಲ್ಲೇಖವನ್ನು ಕೂಡ ಮಾಡಲಾಗಿರುವಂಥದ್ದು. ತನ್ನ ವಿರುದ್ಧ ಹಿರಿಯ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೇ ಆದಲ್ಲಿ ರಿಮಾರ್ಕ್ ಬರಿತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆಯನ್ನು ಕೂಡ ಈ ಸಹಾಯಕ ಆಯುಕ್ತರು ಹಾಕ್ತಾ ಇದ್ರು ಅನ್ನುವಂಥ ಒಂದು ಆರೋಪ ಕೇಳಿಬರ್ತಾ ಇದೆ. ಜೊತೆಗೆ ಸೇವಾ ಪುಸ್ತಕದಲ್ಲಿ ಅಂದರೆ ಯಾವುದೇ ಒಬ್ಬ ಸರ್ಕಾರಿ ನೌಕರ ಅವರಿಗೆ ಮುಂಬಡ್ತಿ ಆಗಿರ್ಬೋದು ಅಥವಾ ಬೇರೆ ಎಲ್ಲಾದ್ರು ಪ್ರಮೋಷನ್ನು ಈ ಥರದ್ದು ಆಗಬೇಕು ಅಂತಂದರೆ ಸರ್ವಿಸ್ ರಿಜಿಸ್ಟ್ರಾರ್ ಏನಿದೆ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ರಿಮಾರ್ಕ್ ಇರಬಾರ್ದು. ಆ ರಿಮಾರ್ಕು ಕೊಡುವಂತಹ ವಿಚಾರ ಅಥವಾ ಕೊಡುವಂಥ ಅಧಿಕಾರ ಇರುವಂಥದ್ದು ಆ ಯಾವ ಅಧಿಕಾರಿ ಇರ್ತಾರೆ ಅವರ ಮೇಲ್ಗಡೆ ಕೆಲಸ ಮಾಡುವಂಥ ಮೇಲಂತದ ಅಧಿಕಾರಿಗಳಿಗೆ ಈ ಒಂದು ಅಧಿಕಾರ ಇರುತ್ತೆ. ಅಂದರೆ ಈ ಮಹಿಳೆಯರಿಗೆ ದೌರ್ಜನ್ಯ ಎಸಗುವಂಥ ಅಧಿಕಾರಿ ಬೆದರಿಕೆ ಹಾಕ್ತಾರಂತೆ, ಇದನ್ನು ಬೇರೆ ಯಾರ ಹತ್ರನಾದ್ರು ಹೇಳೋಕ್ಕೆ ಹೋದರೆ ನಿಮಗೆ ನಿಮ್ಮ ಸರ್ವಿಸ್ ರಿಜಿಸ್ಟ್ರಾರಲ್ಲಿ ನಾನು ರಿಮಾರ್ಕ್ ಬರೆದು ಬಿಡ್ತೀನಿ ಅಂತ ಹೇಳಿಬಿಟ್ಟು ಬೆದರಿಕೆಯನ್ನು ಕೂಡ ಹಾಕ್ತಾರಂತೆ. ಜೊತೆಗೆ ಕಳೆದ ಹಲವು ದಿನಗಳಿಂದ ಹತ್ತಕ್ಕೂ ಹೆಚ್ಚು ಬಾರಿ ತನ್ನ ಕಚೇರಿಗೆ, ತನ್ನ ಕೊಠಡಿಗೆ ಕರೆಸ್ಕೊಂಡ್ಬಿಟ್ಟು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂಥ ಕೆಲಸವನ್ನು ಈ ಮ ಈ ಅಧಿಕಾರಿ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಇಷ್ಟೆಲ್ಲ ಆರೋಪಗಳು ಕೇಳಿಕೊಂಡು ಅಥವಾ ಇಷ್ಟೆಲ್ಲ ದೌರ್ಜನ್ಯಗಳನ್ನು ನುಂಗ್ಕೊಂಡಿದ್ದಂತಹ ಮಹಿಳಾ ಅಧಿಕಾರಿ ಹಲವು ಬಾರಿ ದೂರನ್ನು ಕೊಟ್ಟಿದ್ದರೂ ಕೂಡ, ಅಂದರೆ ಹಿರಿಯ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದರೆ ಕೊಟ್ಟಿದ್ದರೂ ಯಾವುದೇ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ಳುವಂಥ ಕೆಲಸವನ್ನು ಹಿರಿಯ ಅಧಿಕಾರಿಗಳು ಮಾಡಲಿಲ್ಲ ಅನ್ನುವಂಥ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಜೊತೆಗೆ ಯಾವುದೇ ಒಂದು ಪ್ರಶ್ನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಏನು ಸರ್ ಈ ರೀತಿಯಾಗಿ ಬೆದರಿಕೆ ಹಾಕ್ತಿದ್ದೀರಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಿದ್ದೀರಲ್ಲ ಅಂಥೇಳಿ ಪ್ರಶ್ನೆಯನ್ನು ಮಾಡಿದರೆ ಏರುಧ್ವನಿಯಲ್ಲಿ ಉತ್ತರ ಕೊಡುವಂಥ ಕೆಲಸವನ್ನು ಅಥವಾ ಏರುಧ್ವನಿಯಲ್ಲಿ ಉತ್ತರ ಅನ್ನೋದಕ್ಕಿಂತ ಬಾಯಿಗೆ ಬಂದಂಗೆ ಮನಸ್ಸಿಗೆ ಬಂದಂಗೆ ಮಾತನಾಡುವಂಥ ಕೆಲಸವನ್ನು ಆ ಹಿರಿಯ ಅಧಿಕಾರಿ ಮಾಡ್ತಿರುವಂಥದ್ದು. ಹೀಗಾಗಿ ಮಾನಸಿಕವಾಗಿ ದೈಹಿಕವಾಗಿ ಖಿನ್ನತೆಗೆ ಒಳಗಾಗಿದ್ದೀನಿ ಅಂತ ಹೇಳಿಬಿಟ್ಟು ಆ ಮಹಿಳೆ ಹಿರಿಯ ಅಧಿಕಾರಿಗಳಿಗೆ ಕೊಟ್ಟಿರುವ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿರುವಂಥದ್ದು. ಸೊ ವಿಶೇಷ ಆಯುಕ್ತರಿಗೆ ಈಗ ಆಲ್ರೆಡಿ ದೂರನ್ನು ಕೊಟ್ಟಿರುವಂತಹ ಮಹಿಳೆ ಯಾವ ಅಂದರೆ ದೂರು ಕೊಟ್ಟು ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂದರೂ ಕೂಡ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಸಹಾಯಕ ಆಯುಕ್ತರ ವಿರುದ್ಧ ಕೈಗೊಳ್ತಾ ಇಲ್ಲ ಅನ್ನುವಂಥದ್ದನ್ನು ಗಮನಿಸ್ತಾ ಹೋದಾಗ ಎಲ್ಲೋ ಒಂದು ಕಡೆ ವಿಶೇಷ ಆಯುಕ್ತರು ಸಹಾಯಕ ಆಯುಕ್ತರ ವಿಚಾರದಲ್ಲಿ ಸಾಫ್ಟ್ ಕಾರ್ನರ್ ಇದ್ದಾರಾ ಅನ್ನುವಂಥ ಒಂದು ಪ್ರಶ್ನೆಯೂ ಕೂಡ ಮೂಡ್ತಾ ಇರುವಂಥದ್ದು. ಸೊ ಒಟ್ಟಿನಲ್ಲಿ ಬಿ ಬಿ ಎಂ ಪಿಯ ಕೇಂದ್ರ ಕಚೇರಿಯಲ್ಲಿಯೇ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾಯಿದೆ, ದಬ್ಬಾಳಿಕೆ ಆಗ್ತಿದೆ, ಲೈಂಗಿಕವಾಗಿ ದೌರ್ಜನ್ಯ ಆಗುವಂಥ ಕೆಲಸ ಆಗ್ತಾಯಿದೆ, ಜೊತೆಗೆ ಮನಸ್ಸಿಗೆ ಮಾನಸಿಕವಾಗಿ ಹಿಂಸೆ, ದೈಹಿಕವಾಗಿ ಹಿಂಸೆ ನೀಡುವಂಥ ಕೆಲಸವನ್ನು ಹಿರಿಯ ಅಧಿಕಾರಿಗಳು ಮಾಡ್ತಾಯಿದ್ರು. ಅವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳದೆ ಇರುವಂಥದ್ದು ಎಷ್ಟು ಸರಿ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ನೌಕರರ ಸಂಘಟನೆ ಮಾಡ್ತಾ ಇರುವಂಥದ್ದು. ಜೊತೆಗೆ ಈ ವಿಚಾರ ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರ ಗಮನಕ್ಕೆ ಬಂದಿದ್ದರೂ ಕೂಡ ಅವರು ಯಾಕೆ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಅವರ ವಿರುದ್ಧ ಆದಷ್ಟು ಬೇಗ ಕ್ರಮಗಳನ್ನು ಕೈಗೊಳ್ಳುವಂತೆ ನೌಕರರ ಸಂಘಟನೆ ಆಗಿರ್ಬೋದು ಅಥವಾ ಬಿ ಬಿ ಎಂ ಪಿಯ ಕೇಂದ್ರ ಕಚೇರಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ಎಲ್ಲ ಅಧಿಕಾರಿಗಳು ಮನವಿಯನ್ನು ಮಾಡ್ತಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಮಹಿಳೆಯರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯ ಆಗಿರ್ಬೋದು, ದಬ್ಬಾಳಿಕೆ ಆಗಿರ್ಬೋದು, ಅದಕ್ಕೆ ಕುರಿತಾದಂತಹ ಒಂದಷ್ಟು ಆರೋಪಗಳು ಇದೆ ಏನಿದ್ದಾವೆ ಅಂದರೆ ಬಿ ಬಿ ಎಂ ಪಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಒಂದು ಆರೋಪಗಳೇನು ಕೇಳಿಬರ್ತಾ ಇದೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.